ಅಲ್ಲ ಸುಮ್ಮ, ಮುಂಜಾನೆ ಯಾಕ ನಿಮ್ಮ ಮನ್ಯಾಗ ಬಹಳ ಜೋರ್ ಜೋರ್ ಬಾಯಿ ನಡೆಯುತ್ತಲ್ಲ? ನಿಮ್ಮ ಅತ್ತಿ ಯಾಕ ಬೈಲತ್ತಿಲ್ಲ ನಿನಗ? ಹ್ಞೂ ಅಕ್ಕ, ಬೈಲತ್ತಿದ್ರಿ. ಹಂಗೆ ಇರ್ತದ್ರಿ ನಮ್ಮ ಅತ್ತಿ. ನಮ್ಮ ಅತ್ತಿಗೆ ನಾ ಏನ್ ಮಾಡಿದ್ರು ಹಂಗೆ ರೀ, ಬೈಕೋದೆ ಹೇಳ್ತಾಳ್ರಿ ಯಾವಾಗೂ ನನಗೆ.
ಅಯ್ಯಯ್ಯ ಪ್ರೇಮ, ಹ್ಞೂ, ನಿನ್ಗೇನೋ ಗೊತ್ತಿಲ್ಲ ಇವ್ರ ಅತ್ತಿ ಕತಿ. ಅಲ್ಲ, ಇವ್ರ ಅತ್ತಿ ಹೆಂಗೆ ಗೊತ್ತನು? ಆಸೆ ಧಾರಾವಾಹಿನಾಗ ಕ್ಯಾಳಲ್ಲ ಶಾಂತಿ, ಶಾಂತಿ ಇದ್ದಂಗೆ ಇವ್ರ ಅತ್ತಿನೂ. ಪಾಪ, ಈಕಿ ಸುಮ ಏನು ಮಾಡಿದ್ರು ತಪ್ಪೇ ಆಕಿಗೆ. ಅಲ್ಲಿ ಹೆಂಗಾಕಿ ಮೀನಾ ಏನು ಮಾಡಿದ್ರು ತಪ್ಪಿರ್ತದಲ್ಲ, ಹಾಗೆ ನೋಡಿ ಈಕಿಗೂ. ಒಟ್ಟಂದ್ರೆ ಸೇರಲ್ಲ ಅಂದ್ರೆ ಸೇರಲ್ಲ, ನೀನು ಕೂಡಿ ಒಯ್ದು ಒಟ್ಟ ಸೇರಲ್ಲ ನೋಡಿಕಿಗೆ. ಏನೇನವ? ಹ್ಞೂ, ಅಲ್ಲ, ತಾನೇ ಹಡ್ದಾಳ ಹೊಸ ಮಕ್ಕಳು ಅಂದ್ರೂ ಆಕಿ ಹೆಂಗೆ ಮಾಡ್ತಾಳೆ ನೋಡಿ ಇಲ್ಲ ಶಾಂತ. ಇದ್ರಾಗ ಆ ಧಾರಾವಾಹಿನಾಗ ಹಾಗೆ ನೋಡಿ ಇವ್ರ ಅತ್ತಿನೂ. ಅಯ್ಯ, ಖರೆ ನೋಡ ನೀನು, ಆ ಧಾರಾವಾಹಿನಾಗ ಹಂಗೆ ಮಾಡ್ತಾಳ ಆಕಿ. ಅಲ್ಲ, ಮೂರು ಮಕ್ಕಳು ಆಕಿನೂ ಯಾವ ಅಂದ್ರೂ ಆ ಸೂರ್ಯನ್ ಕಂಡ್ರೆ ಒಟ್ಟ ಆಗಲ್ಲ. ಮತ್ತಂತ್ರ ಪಾಪ ಆಕಿ ಮೀನಾ ನೋಡು, ಎಷ್ಟು ಕಾಳಜಿ ಮಾಡ್ತಾಳ ಅತ್ತಿಗೆ. ಅಂದ್ರೂ ಒಟ್ಟಾಕಿ ಸೇರಲ್ಲ ನೋಡುವ ಆ ಧಾರಾವಾಹಿನಾಗ. ತಾಯಿ, ನನಗರ ಧಾರಾವಾಹಿ ನೋಡಿದ್ರ ಪಾಪ ಅನಿಸ್ತದಕ್ಕೆ ನೋಡಿದ್ರ. ಅಲ್ಲ, ಆಕಿ ರೋಹಿಣಿ ಒಂದು ಜರ ಜರ ಕೆಲಸ ಮಾಡಲ್ಲ ಮನ್ಯಾಗ, ಏನಿಲ್ಲ. ಮತ್ತಂತ್ರ ಅವ ಮನೋಜ ಹೆಂಗೆ ಮಾಡ್ತಾನೆ ನೋಡಿ ಇಲ್ಲ? ಹಾಂ, ಏಸಲ ರೊಕ್ಕ ಕಳ್ಕೊಂಡು ಬಂದಾನ, ಮತ್ತೆ ಏಸಲ ರೊಕ್ಕ ಕದ್ಕೊಂಡು ಹೋಗ್ಯಾನ. ಅಂಗಡಿಗೆ ಹೆಸರು ಇಡ್ಬೇಕಂದ್ರ ಅವನ ಹೆಸರು ಇಡೋದು ಬೇಡ ಅಂತ ಹೇಳಿ ಅಂದಿದ್ದ. ಅಂದ್ರೂ ನೋಡಕ್ಕಿ ಶಾಂತಿ ಎಷ್ಟು ಇದು ಮಾಡ್ತಾಳ. ಖರೆ ಹೇಳ್ಬೇಕಂದ್ರ ಆಕಿ ಸೂರ್ಯಾಗ ಮೀನಾಗೆ ಜೀವ ಮಾಡಬೇಕು. ಅಲ್ಲಿ ನೋಡಿದ್ರ ಉಲ್ಟನೇ ಅದ್ವಾ. ಈ ಧಾರಾವಾಹಿಗೊಳಗ ಹಂಗೆ ತೋರಿಸ್ತಾರ ಬಾವ ಇವ.
ಅಯ್ಯ, ಧಾರವಾಡಗೇನು ಬೇರೆ ತೋರಿಸ್ತಾರ ರಂಗಕ್ಕ? ನಮ್ಮ ಜೀವನದಾಗ ಏನು ನಡೀತಿರ್ತದ ಅದೇ ಧಾರವಾಹಿನಾಗ ತೋರಿಸ್ತಾರೆ. ಮತ್ತೆ ಅದೇ ಅಲ್ಲನು ಎಲ್ಲಾರ ಮನ್ಯಾಗು ಪಾಪ. ಮತ್ತೆ ಇವ್ರ ಮನ್ಯಾಗೂ ಮೂವರು ಅಣ್ತಂಬ್ರಾರ, ಮೂವರು ಸುಸ್ತಾರ. ಮತ್ತೆ ನೀ ಹೇಳ್ದಂಗ ಈಕಿಗೆ ಮತ್ತೆ ಕಷ್ಟ ಕೊಡಂಗ್ ಕಾಣ್ತಾಳ ಅವ್ರ ಅತ್ತಿನು. ಅಲ್ಲ, ನಿಮ್ಮ ಅತ್ತೆ ಧಾರಾವಾಹಿ ನೋಡಲ್ಲನು? ನೋಡತ್ ಹೇಳ್ಬೇಕಿಲ್ಲ ಜರ. ಅಯ್ಯ, ಎಲ್ಲ ನೋಡ್ತಾರೆ ಅಕ್ಕ. ಎಲ್ಲ ನೋಡಿದ್ರು ನಮ್ಮ ಅತ್ತಿಗೆ ನಾವು ಮಾಡಿದ್ದು ಏನೋ ಕಂಡು ಬರಲ್ಲ. ದೊಡ್ಡ ಮಗ ದೊಡ್ಡ ಸೊಸೆ ಅಂದ್ರೆ ನಮ್ಮ ಅತ್ತಿಗೆ ಭಾಳ ಕಾಳಜಿ ಭಾಳ ಇದು.
ಯವ್ವ, ಚಲೋ ಬಿಡವ ನಿಮ್ಮ ಅತ್ತಿ. ನಿಮ್ಮ ಅತ್ತಿಗೆ ಏ ಸಲ ಹೇಳೀನಿ, ಆ ಧಾರಾವಾಹಿ ನೋಡ ನಿನ್ನ ಕೋಡಿ ನೋಡ್ಯಾರ ಕಲ್ಕೋ, ಯಾಕೆ ಹಂಗೆ ಮಾಡ್ತಿ ಅಂತ ಹೇಳಿ ನೋಡುವ ಅಂದ್ರೂ ಕೇಳಲ್ವಾ ನಿಮ್ಮ ಅತ್ತಿ. ಅಯ್ಯ ಬಿಡು, ಅವ್ರ ಮನೆ ಕತೆ ಇದ್ದಿದ್ದೆ ಅದು. ಆ ಧಾರಾವಾಹಿ ಮುಗಿಯಲ್ಲ, ಅವ್ರ ಮನೆ ಕತೆನೂ ಮುಗಿಯಲ್ಲ. ಅಂದಂಗ ನಿನ್ನೆ ಅಣ್ಣಯ್ಯ ಧಾರಾವಾಹಿ ನೋಡ್ತೇನೆ ನೀನು? ಆ ಧಾರಾವಾಹಿನಾಗ ಏನಾಯ್ತು? ನಿನ್ನೆ ಹಾಳಾಗೋಲಿ ಕರೆಂಟ್ ಹೋಯ್ತು ನೋಡುವ ಯವ್ವ ಬಡ್ಕೊಂಡು. ಹಗ್ಗದನ ಹಾಟ್ಯಾಗ ಏನು ಕರಿನೋ ಕಡದಿತ್ತ ಏನು ಗೊತ್ತಾ, ಆ ಕರೆಂಟೇ ತೆಗೆದ್ಬಿಟ್ಟ. ಆ ಧಾರಾವಾಹಿ ಹತ್ತಕ್ಕ ಕರೆಂಟ್ ಹೋಯ್ತು ಯವ್ವ. ಏನಾಯ್ತಾ ನೀನು ಕೋಡಿ? ಕರೆಂಟು ಹೋಯ್ತು. ಪಾಪಕ್ಕೆ ರಶ್ಮಿ ಎಷ್ಟು ಹಸುವಾಗ್ಯದ ಹಸುವಾಗ್ಯದ ತನ್ನತ್ತಿದ್ಲು. ಏನಾರು ಸಿಗ್ತಾ ಇಲ್ಲಕ್ಕೆ ತಿಲ್ಲಕ್ಕ? ಏ ಅವ್ವ, ನಿನಗೆ ಅಕ್ಕಿನ ಚಿಂತೆ ಇರ್ತದನು? ಹ್ಞೂ, ಸಿಕ್ಕತ್ತೋ ಯವ್ವ, ಸಿಕ್ಕದ. ಹ್ಞೂ, ತಿಂತಾಳ. ದೇವ್ರ ಮುಂದೆ ಇಟ್ಟಿದ್ದು ಬಾಳೆಹಣ್ಣು ತೊಗೊಂಡು ತಿಂತಾಳ ಪಾಪ. ಅಲ್ಲ, ಅಷ್ಟು ಕಷ್ಟ ಕೊಡೋದನ? ಹಾಂ, ನೋಡು, ಮನ್ಯಾಗ ಒಂದು ಇಟ್ಟು ತಿಲ್ಲಕ್ಕೆ ಏನು ಇಟ್ಟಿಲ್ಲ ನೋಡುವ ಆ ಪೋರಿಗೆ. ಹ್ಞೂ, ಆ ಪೋರಿ ಎಷ್ಟು ಹಸ್ಕೊಂಡಿತ್ತು ಯವ್ವ. ನನಗೂ ಕಳ್ಳ ಚಿರು ಅಂತವ ಯವ್ವ ಆಕೆ ನೋಡಿದ್ರೆ. ಕಡೆಗೆ ಪಾಪ ದೇವ್ರ ಮುಂದೆ ಇಟ್ಟಿದ್ದು ಬಾಳೆಹಣ್ಣು ತೊಗೊಂಡ್ಕೆ ತಿಂತ ನೋಡ ಆ ಪೋರಿ. ಹ್ಞೂ, ಅಯ್ಯೋ ಹೌದನು ತಾಯಿ, ನಾ ಎಲ್ಲಿ ಪಾಪ ತಿಲ್ಲಕ್ಕೆ ಏನೂ ಸಿಗಲ್ಲ ಅನ್ಕೊಂಡಿದ್ನವ ಯವ್ವ. ಹ್ಞೂ, ಸಿಕ್ಕದಲ್ಲ ತಗೋ. ಅಂದ್ರೂ ಆಕೆ ನೋಡಕ್ಕೆ ಎಷ್ಟು ಚಂದ ಅದಲ್ಲ, ದಪ್ಪಿದ್ರೂ ಭಾಳ ಅಂದ್ರೆ ಭಾಳ ಚಂದ ನೋಡ ಪೋರಿ. ನೋಡಿದ್ರೆ ನೋಡಂಗೆ ಅನಿಸ್ತದ. ಹ್ಞೂ.
ಅಯ್ಯ, ಅಣ್ಣಯ್ಯ ಧಾರವಾಹಿನಾಗಿಲ್ಲ? ಹ್ಞೂ, ಹೌದು ನೋಡುವ. ಆಕೆ ರಶ್ಮಿ ನೋಡಕ್ಕ ಚಂದಳ ನೋಡು. ನನಗಂತೂ ಅಣ್ಣಯ್ಯ ಧಾರಾವಾಹಿ ಅಂದ್ರೆ ಭಾಳ ಅಂದ್ರೆ ಭಾಳ ಇಷ್ಟ ನೋಡುವ. ಚಂದ ಬರ್ತದಲ್ಲ ಧಾರಾವಾಹಿ, ಈಗ ಚಂದ ಹೊಂಟದ ನೋಡೋದು.
ಅಯ್ಯ, ಇವಾಗ ಅದು ಹೊಸದು ಹೊಂಟದಲ್ಲ ನಿನ್ನ ಧಾರಾವಾಹಿ. ಹ್ಞೂ, ಅವ್ರವ್ವ ಸತ್ತಿರ್ತಾಳ, ಪೋರಿ ಸಣ್ಣದಿರ್ತದ, ಆಕೆ ದೆವ್ವ ಹಾಕಿಸಿಂದ ಪೋರಿಗೆ ಕಾಪಾಡ್ತಿರ್ತಾಳ ನೋಡ ನೀನು. ಅದು ಯಾವ್ದಾ ಧಾರಾವಾಹಿ? ಅದನ್ನು ಭಾಳ ಚಂದದ ನೋಡುವ. ನಾನು ಅದಂತೂ ದಿನ ನೋಡ್ತೀನಿ ಬಿಡ್ಲಾರ್ದಂಗೆ.
ಅಯ್ಯ, ಅದ ನಾನಿನ್ನ ಬಿಡಲ್ಲ ಬಿಡು.
ಅಯ್ಯ, ನನ್ನ ಹೆಸರು ಬಿಸಿರು ಹೇಳಕ್ ಬರಲ್ವಾ? ಅಂದ್ರೆ ಧಾರಾವಾಹಿ ಭಾರಿ ಚಂದ ನೋಡ ನೀನು.
ದೇವ್ರ ಗುಡಿ ಅದು ಎಷ್ಟು ಚಂದದ ನೀನು. ಅದು ದೇವ್ರ ಗುಡಿ ತೊಗೊಂಡಾರಲ್ಲ ಧಾರವಾಹಿನಾಗ, ಎಷ್ಟು ಚಂದದ ಏನು ಕತ್ತಿ, ಭಾರಿ ಅದ್ ಬಿಡುವ. ಧಾರಾವಾಹಿ ಚಂದ ಹೊಂಟ ನೋಡುವ, ಮನಸ್ಸು ಬರ್ತದ ನೋಡ್ಲಕ್ಕ. ಅಯ್ಯ, ಹೊಸ ಇದ್ದಾಗ ಎಲ್ಲ ಧಾರಾವಾಹಿಗಳು ಹಾಗೆ ಇರ್ತಾವ ಬಾ. ಒಂದು ಸ್ವಲ್ಪ ದಿನ ಹೋಗ್ತಾ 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 ಏನಂತಂದ್ರೆ ಆಮೇಲೆ ನೋಡಲಾರ್ದಂಗೆ ಮಾಡಿಬಿಡ್ತಾರೆ ಅವಕ್ಕ. ಅಲ್ಲೇ ರುಬ್ಗಳು ಸುತ್ತಾರ್ದಂಗೆ ಸುತ್ತ ಹರಿಸ್ಬಿಡ್ತಾರೆ, ಅಲ್ಲೇ ಮುಂದಕ್ಕೆ ಹೋಗಲ್ಲ, ಹಿಂದಕ್ಕೆ ಬರಲ್ಲ. ಅದೇ ಈಗ ಹೊಸ ಇರ್ತಾವಲ್ಲ, ಚಂದ ಕಾಣಿಸ್ತಾವ, ಚಂದ ಅನಿಸ್ತಾವ. ಆಮೇಲೆ ಹೋಗ್ತಾ ಹೋಗ್ತಾ ಏನಿರಲ್ಲ ಅದ್ರಾಗ. ETV ಕನ್ನಡದಾಗ ನೋಡಿದಿಲ್ಲ, ಕಲರ್ಸ್ ಕನ್ನಡದಾಗ? ಅವೇ ನಾವು ಲಕ್ಷ್ಮೀ ಬಾರಮ್ಮ, ಭಾಗ್ಯಲಕ್ಷ್ಮಿ ಮೊದ್ಲು ಎಷ್ಟು ಚಂದ ಹೊಂಟಿದ್ದು, ನೋಡಕ್ಕೆ ಮನಸ್ಸು ಬರ್ತಿತ್ತು. ಈಗೇನದ ಏನ ಕೊಡಿ ಒಯ್ದು ಹೊಳ್ಳಿ ಮುಳ್ಳಿ ಹೊಳ್ಳಿ ಮುಳ್ಳಿ ಬರೇ ಆಕಿಗೆ ಮ್ಯಾಲೆ ಬರ್ಬೇಕಂತಿರ್ತಾಳ, ಮತ್ತೆ ಆಕಿ ಕಷ್ಟ ಕೊಡ್ತಾನೆ. ಮ್ಯಾಲೆ ಬರ್ಬೇಕಂತ ಆಕಿ ಭಾಗ್ಯ, ಮತ್ತೆ ಕಷ್ಟ ಕೊಡ್ತಾನೆ. ಆಕೆ ಅಲ್ಲೇ ಇರ್ತಾಳೆ, ಏನು ದುಡಿಯಲ್ಲ, ಮ್ಯಾಲೆ ಹೋಗಲ್ಲ, ಏನಿಲ್ಲ.
ಅಯ್ಯ, ಕರೆ ನೋಡುವ. ಆ ಧಾರಾವಾಹಿ ಮೊದ್ಲು ಎಷ್ಟು ಚಂದ ಹೊಂಟಿದ್ದು, ಎರಡು ಅಕ್ಕ ತಂಗಿಯರು ನೋಡ್ಲಕ್ಕ ಮನಸ್ಸು ಬರ್ತಿತ್ತು. ಈಗೇನದ ನೀನು ಇದು ಆರು ಕೇಸಲಾಗ್ಯಾರ, ಮೂರು ಕೇಸಲಾಗ್ಯಾರ, ಅದೇ ಅಲ್ಲೇ ಒಳ್ಳೆ ಮಳ್ಳಿ ಒಳ್ಳೆ ಮಳ್ಳಿ ಅಲ್ಲೇ ಸುತ್ತ ಹರಿತಾರೆ. ಆ ಲಕ್ಷ್ಮೀ ಬಾರಮ್ಮಗೂ ಅಷ್ಟೇವ. ಆಕೇನ್ ಕಾವೇರಿ ಜೈಲಿಗೆ ಹೋಗಿದ್ಲು, ಸುಮ್ ಬಿಡ್ಬೇಕಿಲ್ಲ ಎಲ್ಲ ಜೈಲಿಗೆ. ಮತ್ತಕ್ಕೆ ಬಂದ್ಲತ್ತ, ಈಗ ಮತ್ತೆ ಕಾಟ ಕೊಡ್ತಾಳತ್ತ. ಮತ್ತಿಕಿ ಏನದಂದ್ರ ಅತ್ತಿ ವಿರುದ್ಧ ಹೋರಾಡ್ತಾಳತ್ತ. ಎಲ್ಲಿ ಹೋರಾಡ್ತಾಳ? ಬರೇ ಇದೇ ಆತ. ಅದನ್ನ ಹೇಳ್ತಾರಲ್ಲ, ಮದುವೆಯಾಗಿ 2 ವರ್ಷ ಆಯ್ತು ತಿರುಗಿ, ಇನ್ನೇನು ಆಕಿನ ಸಂಸಾರ ಶುರುವಾಗಿಲ್ಲ. ಸುಮ್ಮನೆ ಏನದಂದ್ರ ಮನೆ ಸೊಸಿ ಮನೆ ಸೊಸಿ ಅನ್ಕೋತ ತಿರುಗಿ ಆಡ್ತಾ.
ಅಯ್ಯ, ಧಾರಾವಾಹಿ ಹಂಗೆ ಬಿಡು. ಅವ್ರಿಗೆ ಯಾವಾಗ ಬೇಕಾವಾಗ ಸಂಸಾರ ಶುರು ಮಾಡಿಸ್ತಾರ, ಯಾವಾಗ ಬೇಕಾವಾಗ ಮಕ್ಕಳು ಮಾಡಿಸ್ತಾರ. ನೋಡಕತ್ತೀನಿ ಬೇಕಾದ್ರೆ. ಆಕಿ ನಿನ್ನೆ ಮೊನ್ನೆ ಮದುವೆ ಆಯ್ತಲ್ಲ, ಆಕಿ ನಾದ್ನಿ ಯಾರು? ಲಕ್ಷ್ಮೀ ನಾದ್ನಿ. ನಿಧಿನ ವಿಧಿನ. ಈಗ ಆಕಿನ ಮದುವೆ ಮಾಡ್ಯಾರಿಲ್ಲ, ಇನ್ನು 2 ತಿಂಗಳದಾಗ ಬೇಕಂದ್ರೆ ಆಕಿಗೆ ಒಂದು ಕೂಸು ಹುಟ್ಟಿಸ್ಬಿಡ್ತಾರೆ ನೋಡು. ಹಂಗೆ ಬಾ ಧಾರಾವಾಹಿಯವರು. ಅವ್ರಿಗೆ ಹೆಂಗೆ ಬೇಕು ಹಂಗೆ ಮಾಡ್ತಾರೆ. ನಮ್ಮಂಥ ಹುಚ್ಚರು ನೋಡ್ತೀವಿ ಸುಮ್ಮತ್ತೆ. ಅಯ್ಯ, ಏನು ಮಾಡೋದು ಮತ್ತೆ? ಮನ್ಯಾಗ ಕೂತಿರ್ತೀವಿ, ಧಾರಾವಾಹಿ ನೋಡ್ಯಾರ ಒಂದಿಟ್ಟು ಹೊತ್ತು ಕಳಿಬೇಕಲ್ಲ, ಅದಕ್ಕೆ ನೋಡದವ. ಈಗ ಇಲ್ಲಾಂದ್ರೆ ಏನಾಗ್ತದೆ ಮತ್ತೆ? ಈಗ ಈಕಿ ಪಾಪ ಸುಮ್ಮಕ್ಕಂತಾರ ಚಂತನ ಅತ್ತಿ ಕೈಲಿ ಬೈಸ್ಕೊಂಡು ಕೆಲಸ ಮಾಡ್ಕೊಂಡಿರ್ತಾರೆ. ಮತ್ತು ನಮ್ಮಂಥವ್ರು ಏನೂ ಇಲ್ಲಾರ್ದವ್ರು ಏನು ಮಾಡ್ಬೇಕು? ಧಾರಾವಾಹಿ ನೋಡ್ಕೊಂಡು ಟೈಮ್ ಪಾಸ್ ಮಾಡೋದ್ವಾ. ಅಯ್ಯ, ಅದು ಕರೆ ಆದ್ ಬಿಡು. ಧಾರಾವಾಹಿ ಇದ್ದಿದ್ದಕ್ಕೆ ಒಂದಿಟ್ಟರ ಮನಸ್ಸು ಬರ್ತದೆ, ಇಲ್ಲಾಂದ್ರೆ ಎಲ್ಲಿಂದ ಮನಸ್ಸು ಬರ್ತದೆ? ಅಂದ್ರೂ ಧಾರಾವಾಹಿಗಳು ಚಂದ ಚಂದ ಬಿಡು. ಒಂದಿಷ್ಟು ಚಂದವ, ಒಂದಿಷ್ಟು ಚಂದಿಲ್ಲ. ಚಂದಿಲ್ಲ ಅಂದ್ರೇನು, ಅಲ್ಲೇ ಸುತ್ತರಿಸ್ತಾರವ, ಅದಕ್ಕೆ ಬ್ಯಾಸರ ಆತದ ನೋಡ್ಲಕ್ಕ. ಚಂದ ಬಡ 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 ಮುಂದಕ್ಕೆ ಹೋಗ್ಬೇಕು ಧಾರಾವಾಹಿಗಳು ಅಂದ್ರೆ ನೋಡ್ಲಕ್ಕ ಮನಸ್ಸು ಬರ್ತದೆ. ಏ, ಅದು ಕರೆ ಬಿಡುವ. ಧಾರಾವಾಹಿಗಳು ಮುಂದೆ ಹೋಗ್ಬೇಕವ. ಸುಮ್ಮನೆ ಅಲ್ಲೇ ಸುತ್ತರಿಸ್ಬಾರ್ದು. ಅಲ್ಲೇ ಸುತ್ತರಿಸಿದ್ರೆ ನೋಡೋರಿಗೆ ಬ್ಯಾಸರ ಆಗ್ತದೆ. ಮುಂದಕ್ಕೆ ಹೋಗ್ಬೇಕು ನೋಡು. ಹೆಂಗೆ ಈಗ ಅಣ್ಣಯ್ಯ ಚಂದ ಹೊಂಟ ನೋಡು, ಹಂಗೆ ಬರ್ಬೇಕು ನೋಡುವ ಧಾರಾವಾಹಿಗಳು. ಅಣ್ಣಯ್ಯ ನಾನಿನ ಬಿಡಲಾರೆ, ಅವೆಲ್ಲ ಚಂದ ಚಂದ ಹೊಂಟಾವ ನೋಡು ಧಾರಾವಾಹಿಗಳು. ಹಂಗಿರ್ಬೇಕು ಧಾರಾವಾಹಿಗಳು ನೋಡ್ಲಕ್ಕ.
ಅಯ್ಯ, ಅಂದಂಗ ಶ್ರಾವಣಿ ಸುಬ್ರಹ್ಮಣ್ಯದಾಗ ಏನಾಯ್ತ ನಿನ್ನ ಹೋಯ್ತು? ಅವ ಸುಬ್ಬಪ್ಪ ಒಪ್ಪಿದ್ ನಾ ಇಲ್ಲಕ್ಕೆ ಶ್ರಾವಣಿಗೆ?
ಐತಗಿ, ಅಲ್ಲೆಲ್ಲಿ ಒಪ್ತದ ಅದು ಇನ್ನ? ಅಲ್ಲ, ಅವ್ರ ಮದ್ವೆನೇ ಆಗಿಲ್ಲ, ಆಕಿ ತಾನೇ ತಾಯಿ ಕಟ್ಕೊಂಡು ಬಂದಾಳ, ಅವ ಒಪ್ಕೋತಿರ್ಬೇಕನು? ಹಾಂ, ಪಾಪ ಅವನಿಗೆ ಮೊದ್ಲಿಡ್ದು ಮೇಡಮು ಮೇಡಮ್ ಅನ್ಕೋತ ಬಂದಾನ. ಈಗ ಎಕ್ದಮ್ ಹೆಂಡ್ತಿ ಅಂತಂದ್ರೆ ಹೆಂಗೆ ಒಪ್ಕೋತಾನ ನೀನು ಕೂಡಿ? ಹಾಂ, ಹೋಗ್ತಾ ಹೋಗ್ತಾ ಒಪ್ಕೋತಿರ್ಬೇಕು ಬಿಡು. ಅಂದ್ರೂ ಪರವಾಗಿಲ್ಲ ಬಿಡುವ, ಅದನ್ನು ಒಂದು ಜರ ನೋಡಂಗದ ಸ್ವಲ್ಪ. ಅಯ್ಯ, ಶ್ರಾವಣಿ ಸುಬ್ರಹ್ಮಣ್ಯ ಇಲ್ಲ? ಕರೆ ನೋಡುವ, ಅದು ಒಂದು ಜರ ನೋಡಂಗದ. ಅಂತ ಪರಿ ಏನು ತೀರಾ ನೋಡ್ಲಾರ್ದಂಗೇನಿಲ್ಲ. ಚರ ಚಂದ ಹೊಂಟದ, ಪರವಾಗಿಲ್ಲ.
ಅಲ್ಲ ಸುಮಕ್ಕ, ನಾವ್ ಇಟ್ಟೆಲ್ಲ ಮಾತಾಡತ್ತೀವಿ, ನೀ ಏನು ಧಾರಾವಾಹಿ ನೋಡಲ್ಲನು? ಒಟ್ಟ ಮಾತಾಡಲ್ಲ. ಏ ವೈಕ, ಎಲ್ಲಿ ಮಾತಾಡಲ್ಲ ಯವ್ವ? ನಮ್ಮ ಮನೆನೇ ಒಂದು, ನಮ್ಮ ಸಂಸಾರ ಒಂದು ದೊಡ್ಡ ಧಾರಾವಾಹಿ ಆಗ್ಯದ, ಮತ್ತೆ ಧಾರಾವಾಹಿ ನೋಡ್ಲಿ? ನಮ್ಮ ಅತ್ತೆ ಧಾರಾವಾಹಿ ನೋಡಕ್ ಬರ್ತಾಳನು?
ಕೋರಿ ಧಾರಾವಾಹಿ ನೋಡಕ್ ಬಿಡಲ್ಲ ನಿಮ್ಮ ಅತ್ತಿ. ನಿಮ್ಮ ಅತ್ತರ ನೋಡ್ತಾಳ ಇಲ್ಲ? ಅಯ್ಯ, ಅದ್ರ ಹೆಣ ಎತ್ಲಿ ಚಂತನ ಟಿವಿ ಮುಂದೆ ಬಡ್ಕೊಂಡು ಕೂತಿರ್ತಾಳ. ಆಕಿ ಮಾತ್ರ ನೋಡ್ಬೇಕು, ನಾವಾದ್ರೂ ನೋಡ್ಬಾರ್ದು ಟಿವಿ. ಆಕಿ ತಂದ ಟಿವಿ, ಆಕಿ ರೊಕ್ಕ ಹಾಕಿಸ್ತಾಳ, ಅದಕ್ಕೆ ಒಬ್ಬಕ್ಕೆ ನೋಡ್ತಾ. ಏವ್ವ, ಭಾರಿ ಐತ್ ಬಿಡು ಯವ್ವ. ನಾ ಏನ್ ಎಲ್ಲಿ ಕೇಳಿಲ್ವ ಇಂಥದ್ದು. ಹ್ಞೂ ಬಿಡ ಬಿಡು, ನೋಡಕ್ ಬಿಡ್ಲಿಕ್ಕಂದ್ರೆ ಬಾ ನಮ್ಮ ಮನೆ ನೋಡಕತ್ತೈತ. ಯವ್ವ, ನಿಮ್ಮ ಮನೆ ಬಂದು ಧಾರಾವಾಹಿ ನೋಡ್ಕೊತ ಕೂತ್ನಂದ್ರ ಮೆಟ್ಲ ಹೊಡಂಗಿಲ್ಲ ನಮ್ಮ ಅತ್ತಿ. ಇಟ್ಟೆಲ್ಲ ಕೆಲಸ ಮಾಡಿದ್ರೇನೆ ಏನಂತಾರಲ್ಲ, ಒಂದೊಂದು ರುಬ್ತಾಳ ಹಾಕಿ. ಮತ್ತು ಧಾರಾವಾಹಿ ನೋಡಕ್ ಮನೆ ಮನೆ ತಿರುಗಿದಂದ್ರ ಮತ್ತೆ ಇಟ್ಟು ರುಬ್ತಾಳವ ಯವ್ವ. ಯಾವ ಧಾರಾವಾಹಿ ನೋಡಿ ಹಿಂಗ ನೋಡು, ಅಲ್ಲಿ ಇಲ್ಲಿ ಯಾವ ಹೋದಾಗ ಬಂದಾಗ ಯಾರನ್ನ ಮಾತಾಡ್ತಿರ್ತಾರಲ್ಲ, ಅದೇ ಇಟ್ಟು ಕೇಳಿಸ್ಕೊಂಕೆ ತಿಳ್ಕೊತೀನವ.
ಏ ವಾ ಪಾಪ ಯವ್ವ, ನಿನ್ನ ಜೀವನ ಅಂತರೂ ಬರ್ಬಾದಾಗ್ಯದ ಬಿಡುವ ಆಕಿನ ಕೈಯ ಸಿಕ್ಕು. ಆಕಿ ಶಾಂತಿಗೆ ಅಂತ ಬುದ್ಧಿ ಬರ್ತದ ಅಂದೆ ನಿಮ್ಮ ಅತ್ತಿಗೆ ಬುದ್ಧಿ ಬರಂಗೆ ಕಾಣ್ತದ ಬಾ.
ಅಯ್ಯ, ಆಕೆ ಶಾಂತಿಗೆ ಬುದ್ಧಿ ಬರ್ಬೇಕಂದ್ರ ಇನ್ನ ಆಕೆ ರೋಹಿಣಿ ಶ್ರೀಮಂತರ ಅಲ್ಲ ಅಂತ ಗೊತ್ತಾಗಬೇಕಲ್ಲ, ಅವಾಗ ಬುದ್ಧಿ ಬರ್ತದ ಆಕಿ. ಅಲ್ಲಿ ತನ ಎಲ್ಲಿ ಬುದ್ಧಿ ಬರ್ತದ ಆಕಿ?
ಹ್ಞೂ ಕರೆ ನೋಡುವ, ಆಕಿ ಏನ ಯಾವಾಗ ಗೊತ್ತಾಗ್ತದೆ ಏನ. ಮೊನ್ನೆ ಎಲ್ಲ ಗೊತ್ತಾಯ್ತೇನು ಅಂತ ಅನ್ಕೊಂಡ್ವಿ, ಆಮೇಲೆ ನೋಡಿದ್ರೆ ಕನಸತ್ತವ ಅದು. ಬಾಯಾಗ ಮಣ್ಣು ಹಾಕ್ಲಿ ಆಸೆ ತೋರಿಸಿ ಕೇಸಿಂದ ಬಿಡ್ತಾವ ಇವು ಬರೀ. ಯಾ ಹ್ಞೂ ಮೊನ್ನೆ ಹೌದಿಲ್ಲ. ಹ್ಞೂ ನಾನು ಎಲ್ಲಿ ಆಕಿ ರೋಹಿಣಿ ಸಿಗಿಬಿದ್ದೆ ಬಿಟ್ಲು ಅಂತ ಅನ್ಕೊಂಡೆವ, ಆಮೇಲೆ ನೋಡಿದ್ರೆ ಕನಸತ್ತದ. ಅಯ್ಯಯ್ಯ ಬೆಂಕಿ ಹಚ್ಚಲಿ ಇದೆಂತ ಧಾರಾವಾಹಿ ನಂದು ಬಿಟ್ನಿವ ನಾರ. ಹ್ಞೂ ಅಲ್ಲ ಸಿಗಿಬೀಳ್ಸಿ ಬಿಡ್ಬೇಕವ ಬಡ ಬಡ.
ಅಯ್ಯ, ನಿನಗೆ ಬೇಕಾದಂಗೆ ಸಿಗಿ ಬೀಳ್ಸಿದ್ರ ಆ ಧಾರಾವಾಹಿ ಹೆಂಗೆ ಮುಂದಕ್ಕೆ ಹೋಗ್ಬೇಕು? ಅಟೆಲ್ಲ ರೊಕ್ಕ ಖರ್ಚು ಮಾಡಿರ್ತಾರ ಅವರು, ಧಾರಾವಾಹಿ ಓಡ್ಬೇಕಾ ಬೇಡ ಅವರು?
ಹ್ಞೂನವ್ವ ಅದು ಕರೆ ಬಿಡು. ಮತ್ತು ಧಾರಾವಾಹಿ ಓಡ್ಬೇಕಲ್ಲ, ನಮ್ಮಂಗೆ ಅವಸರ ಅವಸರ ಮಾಡಿದ್ರೆ ಹೆಂಗೆ ನಡೀತದೆ ಧಾರಾವಾಹಿಗಳು? ಏ ವಾ ಬಿಡ್ರಿ ವಾ, ಧಾರಾವಾಹಿ ಕತೆ ಹೇಳ್ಕೊತ ಕೂತ್ರ ಏನ ಅಂತಾರಲ್ಲ ಅದು, ಆರಕ್ಕೆ ಇರಲ್ಲತ್ತ ಮೂರಕ್ಕೆ ಇರಲ್ಲತ್ತ, ಅವೇನು ಬಂದುವಲ್ಲ ಬಾರಿಸಿದ್ವಲ್ಲ ಬಿಡ್ರಿ, ಯಾಕೆ ಬೇಕಾಗ್ಯದ. ನನ್ನಂಗೆ ಮತ್ತೆ ಏನು ವಾ ಇವ ಏನು ಮಾಡಿದಿ ರತ್ನಮ್ಮ ಇವತ್ತು ಅಡುಗೆ ಏನು ಮಾಡಿದಿ? ಅಯ್ಯ ರೊಟ್ಟಿ ಪಲ್ಯ ಮಾಡೋದ್ವಾ, ಮತ್ತೆ ಏನು ಮಾಡೋದಿರ್ತದೆ ಹೊಸ ಹೊಸ ಹೇಳು. ಹ್ಞೂ.
ಅಯ್ಯ, ಯಾಕ ಇದು ರೊಟ್ಟಿ ಪಲ್ಯನೇ ಮಾಡ್ತೇನು? ನಾಷ್ಟ ಗಿಷ್ಟ ಮಾಡೋದೇನು ಮುಂಜಾನೆ?
ಅಯ್ಯ ತೆಗಿಯವ, ಎಲ್ಲ ನಾಷ್ಟ ಮಾಡ್ಕೊತ ಕುಂದ್ರಮ್ಮ. ನಮ್ಮಂಥ ಒಕ್ಕಲಿಗರ ಮನ್ಯಾಗ ಅವೆಲ್ಲ ನಾಷ್ಟ ಪಿಷ್ಟ ನಡೀತದ. ಮುಂಜಾನೆ ಹೊಲಕ್ಕೆ ಹೋಗಿರ್ತಾರೆ, ಮಾಡಿರ್ತಾರೆ, ಎಲ್ಲ ನಾಷ್ಟ ಮಾಡ್ಕೊತ ಕುಂದ್ರ. ಮುಂಜಾನೆ ಏನೋ ರೊಟ್ಟಿ ಪಲ್ಯ ಮಾಡದ್ವಾ. ಅಯ್ಯ ಅಂದಂಗ ಎಲ್ಲಿ ಶಾಂತವಾಗಿ ಬಂದಿಲ್ಲಲ್ಲ, ಬಟ್ಟಿ ಹೋಗಿಲ್ಲಕ್ಕೆ ಯಾಕ? 2 ದಿನ ಆಯ್ತು ಶಾಂತವ್ ಕಂಡೇ ಇಲ್ಲ ನೋಡು.
ಅಯ್ಯ, ನಿನಗೆ ಶಾಂತ ಒಂದು ಗೊತ್ತಿಲ್ಲನು? ಶಾಂತ ಒಂದು ದೊಡ್ಡ ಕತೆಗಿದೆ ಯವ್ವ.
ಏನು ಕತೆ ಆಗ್ಯದ ನೀನು? ಇದು ನನ್ಗೆ ಗೊತ್ತೇ ಇಲ್ಲಲ್ಲ. ಹೌದಾ, ಏನ ನಡೀತವ ನಮ್ಮ ಮನ್ಯಾಗ? ಶಾಂತವನ್ ಗಂಡಂದ ಏನೋ ಸುದ್ದಿ ಆಗ್ಯದತ್ತ ಏನೋ ಹೇಳತ್ತಿದ್ರವ ಇವ ಅಂತ ನಾನೇನು ಕೇಳಿಸ್ಕೊಳ್ಳಿಲ್ಲ. ಏನಾಗ್ಯದ ನೀನು?
ಏ ಯವ್ವ, ಆಕಿನ ಗಂಡ ಬೇರೆ ಇಟ್ಕೊಂಡನ ಯವ್ವ. ಅದು ಗೊತ್ತಾಗಿ ಆಕಿನ ಮನೆ ಮುಂದೆ ಹೋಗಿ ಜಗಳ ಆಡಿ ರಂಪ ಮಾಡಿ ದೊಡ್ಡ ಗುಲ್ಲಿ ಆಗ್ಯದವ ಅದು.
ಅಯ್ಯೋ ಕರೆನಾ ತಾಯಿ, ಅದಂಗ ನಿನಗೆ ಇದು ಗೊತ್ತೇ ಇಲ್ಲಲ್ಲ ನಮಗೆ ಇವೆಲ್ಲ ಸುದ್ದಿಗಳು. ಅಲ್ಲ ಆಕಿ ಶಾಂತವನೇ ಊರು ಬಜಾರ್ಯಾಳ, ಆಕಿನ ಗಂಡ ಬೇರೆದಕ್ಕಿನ ಜೊತೆಯಾನ? ಏ ಅವ್ವ ಹ್ಞೂ ಆಕಿ ಗೊತ್ತೇ ಇಲ್ಲ ಏನಿದೆಲ್ಲ?
ಅಯ್ಯ, ಅಲ್ಲೆಲ್ಲಿ ಮಣ್ಣ ಗೊತ್ತಿರ್ತದ. ನಾನೇ ಕರ್ಕೊಂಡು ಹೋಗಿ ತೋರ್ಸಿನ ಆಕಿಗೆ. ಭಾಳ ದಿಮಾಕ್ ಮಾಡ್ತಿರ್ಲಲ್ಲ, ನನ್ನ ಗಂಡ ದೇವ್ರಂತವ, ನನ್ನ ಗಂಡ ಹಂಗ, ನನ್ನ ಗಂಡ ಹಿಂಗ ಅಂತ ಹೇಳಿಸಿದ. ಅದಕ್ಕೆ ಆಕಿಗೆ ಸಾಕ್ಷಿ ಸಮೇತ ನಾನೇ ಕರ್ಕೊಂಡು ಹೋಗಿ ತೋರಿಸಿ ನೋಡು. ಅವಾಗ ನಂಬ್ಯಾಳ ಆಕಿ. ನಂಬಿಕೆಸಿಂದ ಆಕಿನ ಮನೆ ಮುಂದೆ ಏನಾದಂದ್ರ ಹಾಕಿ ಹೆಟ್ಟಿಲ್ ನೋಡುವ ಗಂಡಗ. ನಾ ಏನು ಹೇಳಿ, ಹಂಗೆ ಹಿಂಗೆ ಹೊಡೆದಿಲ್ಲ ನೀವು, ಐದು ಅಂತ ಪರಿ ಹೊಡೆದಿಲ್ಲ ನೋಡು ಗಂಡಗ.
ಅಯ್ಯ ಹಂಗೆ ಹೊಡಿಬೇಕು ಬಿಡು ಹಲ್ಕಟ್ಟಿನ ಆಟಗಳು. ಅಲ್ಲ ಮನ್ಯಾಗ ಹೆಂಡ್ರಿದ ಮೇಲೆ ಹೆಂಡ್ರ ಜೊತೆ ಸಂಸಾರ ಮಾಡಬೇಕು. ಇನ್ನೊಂದು ಇಟ್ಕೊಳ್ಳೋದು ಮಾಡೋದು ಯಾಕೆ ಮಾಡ್ಬೇಕವ ಇಂಥವೆಲ್ಲ ಊರು ಹೇಳ್ತೀನ ಕೆಲಸ. ಅದಕ್ಕೆ ಹೊಡೆದ ತಗೋ, ಚಲೋ ಹೊಡೆದ.